ಇತ್ತೀಚೆಗೆ ಸಿನಿಮಾ ಹಾಡುಗಳಿಗೆ ಹೆಚ್ಚಿನ ಡಿಮ್ಯಾಂಡ್ ಇದೆ, ಜೊತೆಗೆ ಆಲ್ಬಮ್ ಹಾಡುಗಳಿಗೆ ಒಳ್ಳೆ ಸ್ಕೋಪ್ ಇದೆ. ಸಿನಿಮಾ ಹಾಡುಗಳ ಜೊತೆ ಜೊತೆಗೆ ಆಲ್ಬಮ್ ಹಾಡುಗಳನ್ನು ಕೇಳುವಂಥ ಒಂದು ಪ್ರೇಕ್ಷಕ ವರ್ಗ ರೂಢಿಯಾಗಿದೆ ಅನ್ನುವಂಥದ್ದನ್ನು ನಾವು ಹೇಳ್ಬೋದು. ಇತ್ತೀಚೆಗಷ್ಟೇ ಒಂದು ಸಾಂಗ್ ಕೂಡ ರಿಲೀಸ್ ಆಗಿತ್ತು. ragini dwivedi ಅವರು ಈ ಒಂದು ಸಾಂಗ್ ಲಾಂಚ್ ಮಾಡಿದ್ರು. adheera santhu ಅವರು ಇದಕ್ಕೆ ಡೈರೆಕ್ಟ್ ಮಾಡಿ, ನಿರ್ಮಾಣ ಮಾಡಿ, ಸಂಗೀತ, ಸಾಹಿತ್ಯ ಎಲ್ಲವನ್ನು ಇವರೇ ಕೊಟ್ಟು ಕ್ಯಾಪ್ಟನ್ ಆಗಿ ಇರುವಂಥದ್ದು ಓ ಏ ಲಡ್ಕಿ ಅನ್ನುವಂಥದ್ದು. ಸದ್ಯಕ್ಕೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಆಗಿರಬಹುದು, ಎಲ್ಲ ಕಡೆ ಒಂದು ಸದ್ದು ಮಾಡ್ತಿರುವಂಥದ್ದು. ಸದ್ಯ ಈ ಕುರಿತು ಮಾತನಾಡೋದಕ್ಕೆ ಅಧೀರ ಸಂತು ಅವ್ರು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತೆ. ಮೊದಲೇದಾಗಿ ಏನು ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಸಾಂಗ್ ನೀವು ಕೈ ಹಾಕಿದ್ರಿ?
ಮೇಡಮ್ ನಮಸ್ತೆ. ಓಕೆ, ನನ್ನ ಹೆಸರು ಅಧೀರ ಸಂತೋಷ್ ಅಂತ. ಸೊ ಅಧೀರ ಫಿಲ್ಮ್ ಡೈರೆಕ್ಟರ್ ನಾನು. ಫಿಫ್ಟಿಯತ್ ಮೂವಿ ಉಪ್ಪಿ ಅವ್ರದ್ದಿತ್ತು. ಸೊ ಅದು ಸ್ವಲ್ಪ ಡ್ರಾಪ್ ಆಯಿತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಓನಾಗಿ ನಾನೇ ಪ್ರೊಡಕ್ಷನ್ ಮಾಡಿ, ಸೊ ಎಮ್ ಎಸ್ ತ್ಯಾಗರಾಜ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಸೊ ಪ್ರೇಮಂ ಪೂಜ್ಯಮ್ಮು, ಸಿಗನ ಈಗ ಬ್ರಹ್ಮ ರಾಕ್ಷಸ ಮ್ಯೂಸಿಕ್ ಡೈರೆಕ್ಟ್ರು. ಸೊ ನಾವಿಬ್ಬರು ಸೇರಿ ಒಂದು ಸಾಂಗ್ ಸ್ಟಾರ್ಟ್ ಮಾಡಿದ್ವಿ. ಸೊ ಹೆಂಗೆ ಮಾಡಿದ್ವಿ ಅಂದರೆ, ಸೊ ಏನೋ ಒಂದು ಮಾಡಬೇಕು ಸಾಂಗು ಅನಿಸ್ತು. ಬಟ್ ಮಾಡಿದ್ರೆ ಅದು ಸ್ವಲ್ಪ ಟ್ರೆಂಡಿಯಾಗಿರಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದೆ. ಆದಮೇಲೆ ಸಾಂಗ್ಗೆ ಆಲ್ಮೋಸ್ಟ್ ನಂಬ್ತಿರೋ ಬಿಡ್ತಿರೋ, ಜಸ್ಟ್ ಒಂದು ಸಾಂಗಿಗೆ ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ತೊಗೊಂಬಿಟ್ವಿ. Because ನನಗೆ ಸ್ಯಾಟಿಸ್ಫೈ ಆಗಲ್ಲ. ಏನೋ ಒಂದು ವರ್ಕ್ ಮಾಡಬೇಕಂದ್ರೂ ಸ್ವಲ್ಪ ಡಿಫ್ರೆಂಟಾಗಿ ಕೊಡಬೇಕು, ಟ್ರೆಂಡಿಯಾಗಿ ಮಾಡಬೇಕಲ್ಲ ಮೇಡಮ್, ತುಂಬ ಕಾಂಪಿಟೇಷನ್ ದುನಿಯಾ. ಸೊ ಅದಕ್ಕೆ we taken lot of time. ಅದಾದಮೇಲೆ ಸಾಂಗ್ ಅಂತೂ ಸೂಪರಾಗಿ ಬಂತು. ಆ್ಯಕ್ಚುಲಿ ನಾನು ಹಾಡ್ತಾ ಇರಲಿಲ್ಲ ಈ ಸಾಂಗ್, ಓಯ್ ಲಡ್ಕಿ ನಾನು ಹಾಡ್ತಾ ಇರಲಿಲ್ಲ. ಬಟ್ ಸಿಚುವೇಶನ್ ಏನಾಯಿತು ಅಂದರೆ, ಎಲ್ಲರೂ ಹೇಳಿದ್ರು ಇದು ಆ್ಯಪ್ಟ್ ಆಗ್ತಿದೆ ನಿಮಗೆ, ಈ ಸಾಂಗ್ ನಿಮಗೆ ಆ್ಯಪ್ಟ್ ಆಗ್ತಿದೆ ವಾಯ್ಸು, ನೀವೇ ಸ್ವಲ್ಪ ಟ್ರೈ ಮಾಡಿ ಅಂದರು. ಹೌದಾ ಅಂದ್ಬಿಟ್ಟು ಒಂದು ಟ್ರೈ ಮೇಡಮ್ ಮಾಡಿದೆ. ಇದ್ರ ಮುಂಚೆ ಅಧೀರ್ ಅಂತ ಟ್ರೈಲರ್ ಮಾಡಿದ್ದೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಫಿಫ್ಟೀನ್ ಲ್ಯಾಕ್ಸ್ ಖರ್ಚು ಮಾಡಿ ಅವಾಗ ಅದ್ದೂರಿಯಾಗಿ ಮಾಡಿದ್ದೆ, ನಾನೇ ಹಾಡಿದೆ, ಎಲ್ಲ ಮಾಡಿದೆ. ಸೊ ಬಟ್ ಇವಾಗ ಬಜೆಟ್ ತುಂಬ ಟೈಟಾಗಿ ಮಾಡಿ ಜಸ್ಟ್ ಟೂ ಲ್ಯಾಕ್ಸಲ್ಲಿ, ಜಸ್ಟ್ ಟೂ ಲ್ಯಾಕ್ಸಲ್ಲೂ ಮಾಡ್ಬೋದಾ ಈ ಸಾಂಗ್, ಈ ಥರ ಕ್ವಾಲಿಟಿ ಕೊಡ್ಬೋದಾ? So two days song shoot almost Arri Alexa X sixty top end camera two days use ಮಾಡಿ ಸಾಂಗ್ ಅಂತ ಅದ್ದೂರಿ ಮಾಡಿದ್ವಿ. ಬಟ್ ಒಂದು ವಿಪರ್ಯಾಸ ಏನಂದರೆ, ಮಾಡೋ ದಿನ ನಲವತ್ತೊಂದು ಡಿಗ್ರಿ ನಲವತ್ತೆರಡು ಡಿಗ್ರಿ ಬೆಂಗಳೂರು ಆಗೋಗಿತ್ತು. ನಮಗೆ ತಲೆ ಸುತ್ತು ಆಗ್ತಾಯಿಲ್ಲ. ಅವತ್ತು ಉಗ್ರಂ ಪ್ರವೀಣು ಪರ್ಫಾರ್ಮ್ ಮಾಡ್ತಾಯಿದ್ದಾರೆ, ತುಂಬ ಚಾಲೆಂಜ್ ಇತ್ತು. ಸೊ ಎಲ್ಲ ಚಾಲೆಂಜ್ಗಳು ಮೀರಿ ಫೈನಲಿ ಈ ಸಾಂಗು ತಂದಿದ್ದೀವಿ. ಸೊ ಇದರಲ್ಲಿ ಹೀರೋ ಅಂತೂ ಡೆಫಿನೆಟ್ಲಿ ಹೇಳಬೇಕು, he have a bright future. ಆ ವ್ಯಕ್ತಿಗೆ ಈಗೋ ಅನ್ನೋದಿಲ್ಲ, ಅಹಂ ಅನ್ನೋದಿಲ್ಲ. ಈ ಸಾಂಗ್ ಗೆಲ್ಲಬೇಕು ಅಂತಿತ್ತು. ನಾನು ಹೇಳಿದೆ ನನ್ನ ಹತ್ರ ನನಗೆ ಶಕ್ತಿ ಇಲ್ಲ, ಯಾಕಂದರೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ ಸಾಂಗಲ್ಲಿ ಅಂತ. ಎಷ್ಟೊಂದು ಜನ ಬರೀ ಕಮರ್ಷಿಯಲ್ಗೋಸ್ಕರ ಮಾಡ್ತಾರೆ ಅಷ್ಟೇ. ಸೊ ಕಮರ್ಷಿಯಲ್ ಇಲ್ದ್ರೆ ಈ ಸಾಂಗ್ಗೋಸ್ಕರ ಯಾರು ಬರ್ತಾರಲ್ವ ಅವ್ರು ಕೊನೆ ತನಕ ಉಳಿಯೋದು. ಸೊ ಅಂಥವರೇ ಫಿಲ್ಟರ್ ಆಗೋದು ಫೈನಲಿ. ಆಮೇಲೆ ಇವರು ಬಂದರು, ಟ್ರೈನಿಂಗ್ಗೆ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ತೊಗೊಂಡೆ ಡ್ಯಾನ್ಸ್ ಪ್ರಾಕ್ಟೀಸಸ್. ಸೊ ನಾನೇ ಆಲ್ಮೋಸ್ಟ್ ಕಂಪೋಸ್ ಮಾಡಿದೆ. ಎರಡು ಬಿ ಜಿ ಎಮ್ ಬಿಟ್ಟರೆ ದರ್ಶನ್ ಅಂತ ಮಾಸ್ಟರ್ ಅವ್ರು ಬಿಟ್ಟರೆ ಮಿಕ್ಕಿದೆಲ್ಲ ಆಲ್ಮೋಸ್ಟ್ ನಾನೇ ಮಾಡಿದೆ. ಯಾಕಂದ್ರೆ ನನ್ನ ಡಿಸೈನು, ನಾನು ಒಂದೊಂದು ಶಾರ್ಟ್ ಒಂದೊಂದು ಫ್ರೇಮ್ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ ಮೇಡಮ್. ಸೊ ಎಲ್ಲ ನಾನು ಮಾಡಿಕೊಂಡು ಕೊನೆಗೆ ರಿಲೀಸ್ ಮಾಡ್ತಾಯಿದ್ದೀವಿ. ಆ ragini ಮೇಡಮು ನಮ್ಗೆ ಸಪೋರ್ಟ್ ಮಾಡಿದ್ರು. ಆ್ಯಕ್ಚುಲಿ ಈ ಸಾಂಗ್ ಅವರೇ ಮಾಡಬೇಕಾಯಿತು. ಅವಾಗ ಡಿಸೆಂಬರಲ್ಲಿ ಬೋಲಾ ಶಂಕರ್ ಶೂಟಿಂಗಲ್ಲಿ ಬ್ಯುಸಿ ಇದ್ರು ಮೇಡಮ್, ಚಿರಂಜೀವಿ ಜೊತೆ ಬೋಲಾ ಶಂಕರು. ಸೊ ಆ ಬ್ಯುಸಿ ಇರೋ ಕಾರಣದಿಂದ ನಾವೇನು ಮಾಡಿದ್ವಿ, ಇನ್ನು ವೇಟ್ ಮಾಡೋಕ್ಕಾಗಲ್ಲ ಅಂಥೇಳಿ, ಸೊ ಗಿಚ್ಚಿ ಗಿಲಿ ಗಿಲಿ ಆ್ಯಂಕರ್ ಅಂದರೆ ಒನ್ ಆಫ್ the contestant ಇವರು, ಇವ್ರನ್ನ ಹಾಕಿ ಇವರು ಪ್ರಾಕ್ಟೀಸ್ ಮಾಡಿಸಿ. ಉಗ್ರಂ ರವಿ ಶಾಕು, ಸರ್ ನಾನೇನು ಸರ್ ಪರ್ಫಾರ್ಮ್ ಮಾಡಲಿ, ನಾನು ಬಘೀರದಲ್ಲಿ ವಿಲನ್ನು, ಮ್ಯಾಕ್ಸಲ್ಲಿ ವಿಲನ್ನು, ಎರ್ರಾ ಬೆರ್ರಿ ಹೊಡಿತೀನಿ, ನಾನು ಒದೆಗಳು ತಿಂತೀನಿ, ಇಲ್ಲಿ ನಾನೇನು ಸರ್ ಮಾಡಲಿ, ನನ್ನ ನನ್ನ ವರ್ಕ್ ಏನಿದೆ ಸರ್ ಅಂದರು. ಇಲ್ಲ ಸರ್ ನೀವು ಬನ್ನಿ ನಾನು ಹೇಳ್ತೀನಿ ಅಂದೆ. ಅವ್ರು ಫುಲ್ ಆಫ್ ಟೆನ್ಷನ್ನು. ಸ್ಪಾಟ್ ಬಂದಮೇಲೆ ಸರ್ ಏನು ಮಾಡಲಿ ಸರ್ ಏನಂದೆ, ಫುಲ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಅವರೇ ಹೇಳಿದ್ರು ಅವತ್ತು ಪ್ರೆಸ್ ಮೀಟ್ ದಿನ, ಒಂದೂವರೆ ದಿನ ಆಗುವಂಥ ಶಾರ್ಟ್ಸ್ಗಳೆಲ್ಲ just two hour three hour ಮಾಡಿಬಿಟ್ಟೆ. ನಂಬ್ತಿರೋ ಬಿಡ್ತಿರೋ, ಆ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಇರೋ ದಿನಾನೂ ನಾನು ನೂರ ಮೂವತ್ತೆಂಟು ಶಾರ್ಟ್ ಕಟ್ ಮಾಡಿದ್ದೀನಿ. Halesh cameraman, D O P, awesome cameraman. ನಾನು ಹೇಳೋ ಶಾರ್ಟ್ಸ್ ನಾನು ಏನಂತೀನೋ ಕರೆಕ್ಟಾಗಿ ನೀಟಾಗಿ ಕಂಪೋಸ್ ಮಾಡ್ತಾರೆ. ಸೊ ನನ್ನ ಇಮ್ಯಾಜಿನೇಷನ್ ಏನಿದೆ ಅದು ಮೇನ್ ಇಂಪಾರ್ಟೆಂಟು. ಅವರೂ ಮಾಡಿದ್ದಾರೆ. Editor Venky, U D V Venky ಅಂತ, ಇದು ಮತ್ತೆ ಜೀವ ಕೊಟ್ಟಿದ್ದು ವೆಂಕಿ ಅವರೇ. ಯಾಕಂದರೆ ನಾನು ತುಂಬ ನಂಬರ್ ಆಫ್ ರೇಂಜ್ ಶಾರ್ಟ್ಸ್ ತೊಗೊಂಡಿದ್ದೆ, ಅದನ್ನು ನೀಟಾಗಿ ರೆಡಿ ಮಾಡಿ ಎಷ್ಟು ಬ್ಯೂಟಿಫುಲ್ ಮಾಡೋಕ್ಕೆ ವೆಂಕಿ ಕಾರಣ. ವೆಂಕಿ. ಅದಾದ ನಂತರ ಸೊ ಫೈನಲಿ ಬಂದಿದ್ದೀವಿ. ಜನಗಳೆಲ್ಲ ಇಷ್ಟ ಆಗಿದೆ, ಮೇಕಿಂಗೆಲ್ಲ ಇಷ್ಟ ಆಗಿದೆ. ಇದು ಇದು ಈ ಪ್ರಯತ್ನಗಳು ಇಲ್ಲೇ ನಿಲ್ಲಬಾರ್ದು, ನಂದೇ ಅಲ್ವಾ, ಪ್ರತಿಯೊಬ್ಬರೂ ಅಷ್ಟೇ. ಹೊಸೊಬ್ಬರು ಒಂದು ಹೊಸ ಸಾಂಗ್ ಮಾಡಿ ಹೊಸ ಟ್ಯಾಲೆಂಟ್ಗಳು ಬರಬೇಕು ಆಚೆ. ಆ್ಯಂಡ್ ಎಸ್ಪೆಷಲಿ ಪ್ಯಾಷನೇಟ್ ಪ್ರೊಡ್ಯೂಸರ್ ಬರಬೇಕು ಇಂಡಸ್ಟ್ರೀಲಿ. ಈಗ ಇಂಡಸ್ಟ್ರಿ ಹೇಳ್ತಾ ಇದ್ದಾರೆ ಆಲ್ಮೋಸ್ಟು ಯಾರು ಬರ್ತಾ ಇಲ್ಲ ಸಿನಿಮಾಗಳಿಗಂತ. ಆಡಿಯನ್ಸು ಯಾವತ್ತೂ ಬರ್ತಾರೆ, ಬಟ್ ರೇಟ್ಗಳು ಜಾಸ್ತಿ ಆಗಿದೆ. ಒಂದು ಫ್ಯಾಮ್ಲಿ, ಒಂದು ಗಂಡ ಹೆಂಡತಿ ಒಂದು ಮಗು ಫ್ಯಾಮಿಲಿ ಒಂದು ಬೈಕಲ್ಲೋ ಕಾರಲ್ಲೋ ಬರಬೇಕಂದ್ರೆ ಒಂದು ಮಾಲಲ್ಲಿ ಸಾವಿರ ರೂಪಾಯಿ ಬೇಕು. It is impossible ಆ ಥರ ಖರ್ಚು ಮಾಡೋದಕ್ಕೆ. ಮತ್ತು ಅವರು ಅಷ್ಟೇ ಯೋಚನೆ ಮಾಡ್ತಾರೆ, ಈಗ ನಾನು ಖರ್ಚು ಮಾಡ್ತಾಯಿದ್ದೀನಿ ಸಾವಿರ ರೂಪಾಯಿ ಖರ್ಚು ಮಾಡಿ ಅವ್ರಿಗೂ ವರ್ತ್ ಬೇಕಲ್ವ, ಒಳ್ಳೆ ಸಿನಿಮಾ ನೋಡಬೇಕಲ್ವ. ಅವ್ರೇನು ಯೋಚನೆ ಮಾಡ್ತಾರೆ, ಕಲ್ಕಿ ನೋಡ್ತಾರೆ, ಬಾಹುಬಲಿ ರೇಂಜ್ ನೋಡ್ತಾರೆ, ಕೆ ಜಿ ಎಫ್ಗಳು ನೋಡ್ತಾರೆ, ಸಣ್ಣ ಪುಟ್ಟ ಸಿನಿಮಾಗಳು ಬರಲ್ಲ. ಏನಂತ because ಇಲ್ಲಿ ಏನಾಗುತ್ತೆ ಅಂದರೆ ಪಾಪ ನಮ್ಮ ಲೋ ಬಜೆಟ್ ಸಿನಿಮಾಗಳು ಕಷ್ಟಪಟ್ಟು ಸಾಲ ಗೀಲ ಮಾಡಿ ಸಿನಿಮಾ ಮಾಡಿಬಿಡ್ತಾರೆ, ಪ್ರಮೋಷನ್ ಟೈಮಲ್ಲಿ ಸುಸ್ತಾಗ್ಬಿಡ್ತಾರೆ. ಯಾಕಂದರೆ ಬಜೆಟ್ ಇರಲ್ಲ, ಅದು ಪ್ರಮೋಷನ್ ರೀಚ್ ಮಾಡಿಲ್ಲ ಅಂದರೆ ಹೋಗಲ್ಲ. ಎಸ್ಪೆಷಲಿ ಈಗ ನಮಗೆ ಸಿನಿಮಾಗಿಂತ ಸಿನಿಮಾ ಕಾಂಪಿಟೇಷನ್ ಅಲ್ಲ, ಮೀಡಿಯಾದವರೇ ನಮ್ಮ ಕಾಂಪಿಟೇಷನ್ನು. ಅವ್ರು ಕೊಡೋ ಕಂಟೆಂಟ್ಗಳು ಸಿನಿಮಾದವರು ಕೊಡೋಕ್ಕೆ ಬರ್ತಾಯಿಲ್ಲ. ಸೀರಿಯಸ್ಲಿ ನಾವು ಸಿನಿಮಾ ಆಲ್ಮೋಸ್ಟ್ ನಾವು ಸ್ಕ್ರಿಪ್ಟ್ಗೆ ನಾಲ್ಕು ತಿಂಗಳು ಐದು ತಿಂಗಳು ಟೈಮ್ ತೊಗೊತೀವಿ ಮೇಡಮ್. ಬಟ್ ನೀವು ವಿತಿನ್ ಒನ್ ಅವರಲ್ಲಿ ನೀವು ಕಂಟೆಂಟ್ಗಳು ರೆಡಿ ಮಾಡಿ ಬಿಸಿ ಬಿಸಿ ದೋಸೆ ಥರ ಕೊಡ್ತಾ ಇದ್ದೀರ ಜನಗಳಿಗೆ. ಅದೇನಾಗುತ್ತಂದರೆ ಜನಗಳಿಗೆ ಅಲ್ಲೇ ನೀವು ಲಾಕ್ ಮಾಡ್ತಾ ಇದ್ದೀರ. ಅದು ನಿಮ್ಮ ತಪ್ಪಲ್ಲ, ಇದು ಕಾಂಪಿಟೇಷನ್ ದುನಿಯಾ. ಸೊ ಯಾರ್ಯಾರು ಚೆನ್ನಾಗಿ ಕೊಡ್ತಾರೋ ಅಷ್ಟೇ.